ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಫೆಬ್ರವರಿ 15ನೇ ತಾರೀಕು ಭಾನುವಾರ ಆಚರಣೆ ಮಾಡುವಂಥ ಮಹಾಶಿವರಾತ್ರಿಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈಗಾಗಲೇ ನೀವು ತುಂಬ ಮಾಹಿತಿಗಳನ್ನು ಕೂಡ ತಿಳ್ಕೊಂಡಿರ್ತೀರ. ಆದರೂ ಕೂಡ ಈ ಒಂದು ವಿಡಿಯೋದಲ್ಲಿ ಪೂಜೆಗೆ ಶುಭ ಮುಹೂರ್ತ ಏನಿದೆ, ಇನ್ನು ಸಂಕಲ್ಪ ಮಂತ್ರ ಏನು, ಹಾಗೆ ಸರಳವಾಗಿ ಯಾರು ಪಂಚೋಪಚಾರ ಪೂಜೆಯನ್ನು ಮಾಡ್ತೀರಾ ಅವರು ಯಾವ ರೀತಿ ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಶಿವನಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ನಾವು ಈ ಒಂದು ಶಿವರಾತ್ರಿಯಲ್ಲಿ ಉಪವಾಸವನ್ನಾಗಲಿ ಅಥವಾ ಬ್ರಹ್ಮಚರ್ಯವನ್ನಾಗಲಿ ಅಥವಾ ಉಪವಾಸವನ್ನು ಯಾವ ರೀತಿ ಯಾವ ಒಂದು ಸಮಯದಲ್ಲಿ ಮುರಿಬೇಕಾಗತ್ತೆ, ಈ ಎಲ್ಲ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಗಿದೆ. ಇನ್ನು ಯಾರೆಲ್ಲ ಶಿವರಾತ್ರಿಗೆ ಮಂತ್ರ ಜಪ ಅಥವಾ ಮಂತ್ರ ಸಾಧನೆಯನ್ನು ಮಾಡೋರಿದ್ರೆ ಯಾವ ರೀತಿ ಜಪವನ್ನು ಮಾಡಬೇಕು, ಅದಕ್ಕೆ ಯಾವ ರೀತಿ ರೂಲ್ಸ್ಗಳಿದೆ, ಇದೆಲ್ಲವನ್ನು ಕೂಡ ನಿಮಗೆ ವಿಡಿಯೋ ಮುಖಾಂತರವಾಗಿ ತಿಳಿಸ್ಕೊಡ್ಲಾಗುತ್ತೆ. ಆಸಕ್ತಿ ಇರುವಂಥವರು ನೀವು ತರಗತಿಯ ಒಂದು ವಿಡಿಯೋವನ್ನು ತೆಗೆದುಕೊಳ್ಬಹುದು. ಅದಕ್ಕಾಗಿ ಈ ಕೆಳಗೆ ಬರ್ತಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಆ ಮಾಹಿತಿಯನ್ನು ತಿಳ್ಕೊಳ್ಬಹುದು. ಮೊದಲನೇದಾಗಿ ಶುಭ ಮುಹೂರ್ತ ಹಾಗೆ ಪೂಜೆಯ ಶುಭ ಯೋಗದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಾವು ಈ ಬಾರಿ ಅಂದರೆ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ನಿಶಿತ ಕಾಲದಲ್ಲಿ ಅಂದರೆ ಮಧ್ಯರಾತ್ರಿಯಲ್ಲಿ ಶಿವನ ಪೂಜೆಯನ್ನು ಮಾಡುವಂಥದ್ದು. ಸಾಮಾನ್ಯವಾಗಿ ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನಿಶಿತ ಕಾಲದಲ್ಲಿ ಪೂಜೆ ಬಹಳನೇ ವಿರಳ ಅಂತಲೇ ಹೇಳ್ಬೋದು. ಆದರೆ ಶಿವನಿಗೆ ಪೂಜೆ ಆ ಒಂದು ಸಮಯದಲ್ಲೇ ಬಹಳ ಶ್ರೇಷ್ಠ. ಇನ್ನು ಈ ಒಂದು ಶಿವರಾತ್ರಿಯಲ್ಲಿ 4 ಯಾಮಗಳಲ್ಲಿ ಈಶ್ವರನ ಪೂಜೆಯನ್ನು ಮಾಡಲಾಗುತ್ತೆ. ಹಾಗೆ ಈ ಒಂದು ಶಿವರಾತ್ರಿಯಲ್ಲಿ ಉಪವಾಸದ ಆಚರಣೆಯನ್ನು ಮಾಡಿ, ಜಾಗರಣೆಯನ್ನು ಮಾಡಿ, ಮರುದಿನ ಪಾರಣೆಯನ್ನು ಕೂಡ ಮಾಡಲಾಗುತ್ತೆ. ನಮಗೆ ಈ ಬಾರಿ ಬಹಳ ವಿಶೇಷ ಅಂತ ಹೇಳಿದ್ದು ಯಾಕೆ ಅಂದರೆ, ನೀವು ಸಾಮಾನ್ಯವಾಗಿ ನೋಡಬಹುದು, ನಾಳೆ ದಿನ ತ್ರಯೋದಶಿ ಅಂದರೆ ನಾಳೆ ಶನಿ ಪ್ರದೋಷವೂ ಕೂಡ ಇದೆ. ಹಾಗೆ ನಾನೀಗಾಗಲೇ ಪ್ರದೋಷ ವ್ರತಗಳಲ್ಲಿ ನಿಮಗೆ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಯಾಕಂದರೆ ಪ್ರದೋಷ ವ್ರತಗಳಲ್ಲಿ ನಮಗೆ ಶನಿ ಪ್ರದೋಷ ಹಾಗೆ ಸೋಮ ಪ್ರದೋಷ ಬಹಳನೇ ವಿಶೇಷವಾಗಿರುವಂಥ ಒಂದು ಆಚರಣೆ ಅಂತ. ಹಾಗಾಗಿ ಈ ಬಾರಿ ತ್ರಯೋದಶಿ ತಿಥಿ ಜೊತೆಗೆ ನಮಗೆ ಚತುರ್ದಶಿ ತಿಥಿನೂ ಕೂಡ, ಅಂದರೆ 15ನೇ ತಾರೀಕು ನಮಗೆ ಭಾನುವಾರ ಏನಿದೆ ನಮಗೆ ಚತುರ್ದಶಿ ತಿಥಿ ಪ್ರಾಪ್ತಿಯಾಗುತ್ತಲ್ವ, ಅದಕ್ಕೂ ಮುಂಚೆ ನಮಗೆ ತ್ರಯೋದಶಿ ತಿಥಿ ಕೂಡ ಇರುತ್ತೆ. ಅಂದರೆ 5:04 ನಮಗೆ ಫೆಬ್ರವರಿ 15ನೇ ತಾರೀಕು ಚತುರ್ದಶಿ ತಿಥಿ ಪ್ರಾರಂಭ ಆಗುತ್ತೆ. ಇನ್ನು ಬೆಳಗ್ಗೆ ನಮಗೆ ತ್ರಯೋದಶಿ ತಿಥಿ ಕೂಡ ಪ್ರಾಪ್ತಿ ಇರುತ್ತೆ. ಹಾಗಾಗಿ ಈ ಬಾರಿ ಬಹಳನೇ ವಿಶೇಷ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಉಪವಾಸದ ಆಚರಣೆ ಆಗಲಿ ಅಥವಾ ನಮಗೆ ಯಾವ ರೀತಿ ನಾವು ಶಿವರಾತ್ರಿಗೆ ಸಿದ್ಧತೆಯನ್ನು ಮಾಡಿಕೊಳ್ಬೇಕು ಅಂತ ನೋಡಿದಾಗ, ನಮಗೆ ಶಿವರಾತ್ರಿಯ ಆಚರಣೆಗೆ ಹಿಂದಿನ ದಿನ ಅಂದರೆ ಈ ಒಂದು 14ನೇ ದಿನವೂ ಕೂಡ ನಾವು ಬ್ರಹ್ಮಚರ್ಯ ಪಾಲನೆಯನ್ನು ಕೂಡ ಮಾಡಬೇಕು. ಹಾಗೆ 15ನೇ ತಾರೀಕು ಕೂಡ ನಂತರ 16ನೇ ತಾರೀಕು ಕೂಡ, ಅಂದರೆ 3 ದಿನಗಳ ಕಾಲ ಬ್ರಹ್ಮಚರ್ಯ ಪಾಲನೆಯನ್ನು ಮಾಡಬೇಕು. ಇನ್ನು ಉಪವಾಸದ ಆಚರಣೆಯನ್ನು ನಾವು 14ನೇ ತಾರೀಕು ರಾತ್ರಿಯೇ ನಾವು ಊಟ ಎಲ್ಲವನ್ನು ಕೂಡ ಮಾಡಿ ನಂತರ 15ನೇ ತಾರೀಕು ಬೆಳಗ್ಗೆವರೆಗೂ ಕೂಡ ಯಾವುದೇ ಆಹಾರವನ್ನು ಮಧ್ಯದಲ್ಲಿ ಸೇವನೆಯನ್ನು ಮಾಡೋ ಹಾಗಿಲ್ಲ. ಇನ್ನು 15ನೇ ತಾರೀಕು ಬೆಳಗ್ಗೆ ನಾವು ಉಪವಾಸದ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಮುಖ್ಯವಾಗಿ ಸಂಜೆ ವೇಳೆ ಒಂದು ಪೂಜೆ ಇರುತ್ತೆ. ಹಾಗಾಗಿ ಇದು ನಮಗೆ ಬಹಳ ವಿಶೇಷವಾಗಿರುವಂಥದ್ದು. ಹಾಗಾಗಿ ನಮಗೆ ಚತುರ್ದಶಿ ತಿಥಿ 5:04 ಪ್ರಾರಂಭ ಆಗುತ್ತೆ. ನಮಗೆ ಈ ಒಂದು 4 ಯಾಮಗಳಲ್ಲಿ ಪೂಜೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ 4 ಯಾಮಗಳಲ್ಲಿ ಪೂಜೆ ಅಂತ ನೋಡಿದಾಗ ಮೊದಲನೇ ಪ್ರಹಾರ, ಮೊದಲನೇ ಒಂದು ಪೂಜೆ ಬಂದು ಮಧ್ಯಕಾಲದಲ್ಲಿ ನಾವು ಶಿವನ ಆರಾಧನೆಯನ್ನು, ಶಿವನ ಪೂಜೆಯನ್ನು ಮಾಡುವಂಥದ್ದು. ಇನ್ನು ಈ ದಿನ ಅಂದರೆ ಶಿವರಾತ್ರಿಯ ದಿನ 4 ಯಾಮಗಳಲ್ಲೂ ಕೂಡ ಈಶ್ವರನ ಪೂಜೆಯನ್ನು ಮಾಡಿ, ಉಪವಾಸದ ಆಚರಣೆಯನ್ನು ಕೂಡ ಮಾಡಿ, ಜಾಗರಣೆಯನ್ನು ಮಾಡಿ, ಮಾರನೇ ದಿನ ಪಾರಣೆಯನ್ನು ಮಾಡುವಂಥದ್ದು ಈ ಒಂದು ಶಿವರಾತ್ರಿಯ ಒಂದು ಪದ್ಧತಿಯಾಗಿದೆ. ಈಗ ಯಾವ ರೀತಿ ನಾವು ಉಪವಾಸದ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ ಅಂತ ನೋಡೋಣ. ಫೆಬ್ರವರಿ 15 ಭಾನುವಾರ ಸಂಜೆ 6:11 ಪ್ರಾರಂಭ ಆಗಿ 9:23ವರೆಗೂ ಕೂಡ ನಮಗೆ ಮೊದಲನೇ ಪ್ರಹಾರದ ಪೂಜೆ ಇರುತ್ತೆ. ಯಾರಿಗೆಲ್ಲ ನಮಗೆ ಸಾಧ್ಯ ಆಗಲ್ಲ ಅಂತ ನೀವು ಅನ್ನೋರಿದ್ದರೆ ದಯವಿಟ್ಟು ಮೊದಲನೇ ಪ್ರಹಾರದ ಪೂಜೆಯನ್ನು ಮಾಡಿ, ಬಹಳನೇ ವಿಶೇಷ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಪ್ರಹಾರದ ಪೂಜೆ ಬಂದು 9:23 12:36ವರೆಗೂ ಕೂಡ ಇರುತ್ತೆ. ಇನ್ನು ಮೂರನೇ ಪ್ರಹಾರದ ಪೂಜೆ 12:36 3:46ವರೆಗೂ ಕೂಡ ಇರುತ್ತೆ. ಹಾಗೆ ಇನ್ನು ನಾಲ್ಕನೇ ಪ್ರಹಾರದ ಪೂಜೆ ಬಂದು ಬೆಳಗ್ಗೆ 3:46 ನಂತರ ನಾವು ನಾಲ್ಕನೇ ಪ್ರಹಾರದ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಮಗೆ ಬಹಳ ಮುಖ್ಯ ಪೂಜೆ ಅಂದರೆ ಯಾರೆಲ್ಲ ಮಂತ್ರ ಸಾಧನೆಯನ್ನು ಮಾಡಬೇಕು ಅಂತಿದ್ರೆ, ಅಥವಾ ಯಾರೆಲ್ಲ ಮಂತ್ರ ಜಪಗಳನ್ನು ಮಾಡೋರಿದ್ರೆ, ಅಥವಾ ಶಿವನ ಪೂಜೆಯನ್ನು ವಿಶೇಷವಾಗಿ ಮಾಡಬೇಕು ಅನ್ನೋರಿದ್ರೆ, ಯಾರಿಗೆಲ್ಲ ನಮಗೆ 4 ಯಾಮಗಳಲ್ಲಿ ಪೂಜೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅಂದರೆ ತಪ್ಪದೇ ಪ್ರಥಮವಾಗಿ ಒಂದು ಮೊದಲನೇ ಪ್ರಹಾರದ ಪೂಜೆ, ಅದಕ್ಕಿಂತ ಮುಖ್ಯವಾಗಿ ನಿಶಿತಾ ಕಾಲದಲ್ಲಿ ಆ ಒಂದು ಮುಹೂರ್ತದಲ್ಲಿ ಒಂದು ಪೂಜೆಯನ್ನು ಮಾಡೋದು ಬಹಳ ವಿಶೇಷ.
ಯಾರಿಗೆ
ಹಾಗಾಗಿ ಮಧ್ಯರಾತ್ರಿ 12:13 1:02ವರೆಗೂ ಕೂಡ ನಮಗೆ ನಿಶಿತ ಮುಹೂರ್ತ ಇರುತ್ತೆ. ಈ ಒಂದು ಸಮಯದಲ್ಲಿ ಶಿವನಿಗೆ ಪೂಜೆ, ಶಿವನಿಗೆ ಅಭಿಷೇಕಗಳನ್ನು ಮಾಡೋದು, ಶಿವನ ಮಂತ್ರ ಜಪಗಳನ್ನು ಮಾಡೋದು ನೀವು ಮಾಡಬಹುದು. ಇದಿಷ್ಟು ಕೂಡ ಒಂದು ಶುಭ ಮುಹೂರ್ತದ ಬಗ್ಗೆ ಮಾಹಿತಿ ಆಯಿತು. ಇನ್ನು ಸಿದ್ಧತೆ ಯಾವ ರೀತಿ ಇರಬೇಕು ಅಂತ ತಗೊಂಡಾಗ, ಒಂದು ಮನೆಯಲ್ಲಿ ನಾವು ಪೂಜೆಗಳನ್ನು ಮಾಡ್ಕೊಳ್ತೀವಿ ಅನ್ನೋರು, ಅಥವಾ ಉಪವಾಸದ ಸಂಕಲ್ಪವನ್ನು ಮಾಡಿ ನಾವು ಬರೀ ಉಪವಾಸವನ್ನು ಮಾಡ್ತೀವಿ, ಮನೆಯಲ್ಲಿ ಯಾವುದೇ ಒಂದು ಆಚರಣೆಗಳನ್ನು ನಮಗೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ನಾವು ಶಿವನ ದೇವಸ್ಥಾನಗಳಿಗೆ ಭೇಟಿ ಕೊಡ್ತೀವಿ, ಈ ರೀತಿ ಕೂಡ ಹೇಳೋರು ಇರ್ತಾರೆ.
ಯಾರೆಲ್ಲ
ಅಥವಾ ಕೆಲವೊಬ್ಬರು ವಿಶೇಷವಾಗಿ ಶಿವನ ಕ್ಷೇತ್ರಗಳಿಗೆ ಹೋಗುವಂಥದ್ದು ಕೂಡ ಇರುತ್ತೆ. ಹಾಗಾಗಿ ಅದೆಲ್ಲವೂ ಕೂಡ ನಿಮ್ಮ ಅನುಕೂಲ ಹಾಗೆ ನಿಮ್ಮ ಒಂದು ಭಕ್ತಿ. ಇನ್ನು ಸಾಮಾನ್ಯವಾಗಿ ಈ ಒಂದು shivarathriಯ ಆಚರಣೆಯನ್ನು ಮನೆಯಲ್ಲಿ ಮಾಡ್ಕೊಳ್ಳುವಂಥವ್ರಾಗಿರ್ಬೋದು ಅಥವಾ ಯಾರೇ ಮಾಡಿದ್ರೂ ಕೂಡ ಮೊದಲು ಬೆಳಗ್ಗೆ ಅಂದರೆ ಬೆಳಗ್ಗೆ ಬೇಗ ಎದ್ದು ನಿತ್ಯ ಕರ್ಮಗಳನ್ನು ಮಾಡಿ ನಿಮ್ಮ ಕುಲದೇವರು ಹಾಗೆ ಮನೆ ದೇವರು, ಗ್ರಾಮ ದೇವತೆ ಹಾಗೆ ನಿಮ್ಮ ಇಷ್ಟ ದೇವರಾಗಿರ್ಬೋದು, ಹಾಗೆ ನಿಮ್ಮ ತಂದೆ ತಾಯಿಯನ್ನು ನೆನೆದು ನಂತರ ಒಂದು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ ಮತ್ತು ಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡಿ ನಂತರ ಶಿವನಿಗೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಯಾವ ಉದ್ದೇಶಕ್ಕಾಗಿ ನೀವು ಈ ಒಂದು ಉಪವಾಸವನ್ನು ಮಾಡ್ತಿದ್ದೀರಾ, ಈ ಒಂದು shivarathriಯ ಆಚರಣೆಯನ್ನು ಮಾಡ್ತಿದ್ದೀರಾ, ಅದೆಲ್ಲವನ್ನು ಕೂಡ ಹೇಳಿ ಬೆಳಗ್ಗೆ ದೀಪಗಳನ್ನು ಹಚ್ಚಿ ಒಂದು ಉಪವಾಸದ ಸಂಕಲ್ಪವನ್ನು ನೀವು ಕೈಗೊಳ್ಳಬೇಕಾಗತ್ತೆ. ಇದಾದ ನಂತರ ನಾವು ಸಂಜೆ ಪೂಜೆಯನ್ನು ಬಹಳ ಮುಖ್ಯವಾಗಿ ಆಚರಣೆಯನ್ನು ಮಾಡಲೇಬೇಕು. ಅಥವಾ ಯಾರೆಲ್ಲ ಮಂತ್ರ ಜಪಗಳನ್ನು ಮಾಡಬೇಕು ಈ ರೀತಿ ಏನಾದರೂ ನೀವು ಯೋಚನೆಗಳನ್ನು ಮಾಡಿದರೆ ಅದನ್ನು ಕೂಡ ಅಷ್ಟೇ ನೀವು ಸಂಜೆ ವೇಳೆಯಿಂದಲೇ ಹೇಳಿದಂಥ ಒಂದು ಸಮಯದಿಂದಲೇ ಪ್ರಾರಂಭವನ್ನು ಮಾಡಿಕೊಳ್ಬೇಕಾಗತ್ತೆ. ಇನ್ನು ಪೂಜೆಗೆ ಸಂಬಂಧಪಟ್ಟಂತೆ ನೀವು ಹಾಕಿಕೊಳ್ಳುವಂಥ ವಸ್ತ್ರ ಏನಿದೆ, ಒಂದು ಮಡಿಯಾಗಿ ಅಂದರೆ ಪೂಜೆಗೆ ಅಂತ ಹೇಳಿ ಒಂದು ವಸ್ತ್ರವನ್ನು ಸಿದ್ಧತೆಯನ್ನು ಮಾಡಿ ಅದನ್ನು ನೀಟಾಗಿ ಒಗೆದು ಒಂದು ಸ್ಥಳದಲ್ಲಿ ಇಟ್ಕೊಳ್ಳಿ. ಮನೆಯಲ್ಲಿ ಏನಾದರೂ ಗಂಗಾಜಲ ಇದ್ದರೆ ಅಥವಾ ನಿಮ್ಮ ಮನೆ ದೇವರ ಒಂದು ತೀರ್ಥಗಳು, ತೀರ್ಥಕ್ಷೇತ್ರಕ್ಕೆ ಹೋದಾಗ ತೀರ್ಥಗಳನ್ನು ತೆಗೆದುಕೊಂಡು ಬಂದಿದ್ದರೆ ಅಥವಾ ಗೋಮೂತ್ರ ಇದ್ದರೆ ಅದನ್ನು ಹಾಕಿ ಸ್ನಾನವನ್ನು ಮಾಡಿ, ಹಾಗೆ ಮನೆಗೆಲ್ಲನೂ ಕೂಡ ಪ್ರೋಕ್ಷಣೆಯನ್ನು ಮಾಡಿ. ಇರುವುದರಲ್ಲಿ ಎಲ್ಲದಕ್ಕಿಂತ ಬಹಳ ಸರಳವಾಗಿರುವಂಥ ಆಚರಣೆ ಅಂದರೆ ಅಥವಾ ಸರಳವಾಗಿ ಪೂಜೆಯನ್ನು ಸ್ವೀಕರಿಸಂಥವನು ಮಹಾದೇವ ಅಂದರೆ ಪರಮೇಶ್ವರ ಅಂತಲೇ ಹೇಳ್ಬೋದು. ಹಾಗಾಗಿ ಅದಕ್ಕೋಸ್ಕರನೇ ಭೋಲೆನಾಥ ನಾವು ಹೇಗೆ ಕೂಗಿದ್ರೂ ಕೂಡ ಬೇಗವಾಗಿ ಶೀಘ್ರವಾಗಿ ಫಲವನ್ನು ಕೊಡುವಂಥವನು ಮಹಾದೇವ. ಹಾಗಾಗಿ ನಿಮ್ಮ ಯಥಾಶಕ್ತಿ ನಿಮ್ಮ ಯಥಾಭಕ್ತಿ ಸರಳವಾಗಿ ಆದರೂ ಕೂಡ ನೀವು ಶಿವನ ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಈಗಾಗಲೇ ತಿಳಿದಿರೋ ರೀತಿಯಲ್ಲಿ ನಿಮಗೆ ತಿಳಿಸಿರೋ ರೀತಿಯಲ್ಲಿ ಸರಳವಾಗಿ ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಹೆಂಗಸರಾದರೆ ಸಂಜೆ ವೇಳೆ ಕೈಕಾಲು ಮುಖವನ್ನು ತೊಳೆದುಕೊಂಡು ಮಡಿಯಾಗಿ ಒಂದು ವಸ್ತ್ರವನ್ನು ಉಟ್ಟು ಪೂಜೆಯನ್ನು ಮಾಡ್ಬೋದು, ಅಥವಾ ನೀವು ಹೆಗಲ ಮೇಲೆ ಸ್ನಾನವನ್ನು ಕೂಡ ಮಾಡಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಗಂಡಸರು ತಲೆ ಸ್ನಾನವನ್ನು ಅಂದರೆ ಪೂಜೆಗೆ ಅಭಿಷೇಕವೆಲ್ಲವನ್ನು ಕೂಡ ಮಾಡೋರು ಸಂಜೆ ಮತ್ತೊಮ್ಮೆ ಸ್ನಾನಗಳನ್ನು ಮಾಡಿಕೊಂಡು ನಂತರ ನೀವು ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಸಾಧ್ಯವಾದಷ್ಟು ಸೂರ್ಯ ಮುಳುಗುವ ಮುಂಚೆ ನೀವು ಸ್ನಾನಾದಿ ಕರ್ಮಗಳನ್ನು ಮಾಡಿಕೊಂಡು ನಂತರ ಬಂದು ನೀವು ಪೂಜೆಗೆ ಕುಳಿತುಕೊಳ್ಬೇಕಾಗತ್ತೆ. ನಂತರ ಪೂಜೆಗೆ ಶಿವನ ಶಿವಲಿಂಗ ಆಗಿರಲಿ ಅಥವಾ ನಮಗೆ ಫೋಟೋ ಇದ್ದರೆ ಫೋಟೋಗೆ ಪೂಜೆಯನ್ನು ಮಾಡ್ತೀವಿ ಅನ್ನೋರಿದ್ದರೆ ಫೋಟೋವನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡಬಹುದು, ಅಥವಾ ಶಿವಲಿಂಗವನ್ನು ಇಟ್ಟು ಪೂಜೆಯನ್ನು ಮಾಡ್ತೀನಿ ಅಂದರೆ ಆ ರೀತಿಯಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ಅಥವಾ ನೀವು ಯಾವುದೂ ಕೂಡ ಇಲ್ಲ ಅಂದ್ರೂ ಕೂಡ ಮಂತ್ರ ಜಪವನ್ನು ಮಾಡ್ತೀನಿ ಅನ್ನೋರಿದ್ರೂ ಕೂಡ ಒಂದು ದೀಪವನ್ನು ಹಚ್ಚಿ ಅಲ್ಲಿ ಶಿವನನ್ನು ಪ್ರಾರ್ಥನೆಯನ್ನು ಮಾಡಿ ನೀವು ಮಂತ್ರ ಜಪಗಳನ್ನು ಕೂಡ ಮಾಡಬಹುದು. ಇನ್ನು ಮಂತ್ರಜಪ ಯಾವ ರೀತಿ ಇರಬೇಕು ಅಂತ ತಗೊಂಡಾಗ ರುದ್ರಾಕ್ಷಿಯಲ್ಲಿ ಮಂತ್ರಜಪವನ್ನು ಮಾಡಿದ್ರೆ ಬಹಳ ಶ್ರೇಷ್ಠ.
ರುದ್ರಾಕ್ಷಿಯನ್ನು ತಂದಾಗ ಮನೆಯಲ್ಲಿ ಶುದ್ಧವನ್ನು ಮಾಡಿ ಅದನ್ನು ಹಾಲಿನಲ್ಲಿ ನೆನೆಸಿಡಿ ಅಥವಾ ಎಳ್ಳೆಣ್ಣೆಯಲ್ಲೂ ಕೂಡ ನೆನೆಸಿಡಬಹುದು. ಯಾಕಂದರೆ ಯಾರಾದರೂ ಮಂತ್ರ ಸಾಧನೆ ಅಥವಾ ಮಂತ್ರ ಜಪಗಳನ್ನು ಮಾಡಬೇಕು ಅಂತ ಇರೋರು ನೀವು ಈ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬೋದು. ಅಥವಾ ಹೊಸದಾಗಿ ತಂದಿದ್ದೀವಿ, ಬರೀ ಈ ಒಂದು shivarathriಗೆ ನಾವು ಪೂಜೆಯನ್ನು ಮಾಡಲಿಕ್ಕೆ ಮಾತ್ರ ಉಪಯೋಗವನ್ನು ಮಾಡ್ತೀವಿ ಅಂದರೆ ಒಂದು ಹಾಲಿನಲ್ಲಿ ನೆನೆಸಿ ನೀವು ನಂತರ ಅದನ್ನು ಶುದ್ಧವನ್ನು ಮಾಡಿಕೊಂಡು ನೀವು ಸ್ವಲ್ಪ ಭಸ್ಮದಲ್ಲಿ ಅದನ್ನು ಒರೆಸಿ, ಅಂದರೆ ಆ ರುದ್ರಾಕ್ಷಿಯನ್ನು ಮಣಿ ಏನಿದೆ ಅದನ್ನು ಸ್ವಲ್ಪ ಭಸ್ಮದಲ್ಲಿ ಅದನ್ನು ಒರೆಸಿ ನಂತರ ನೀವು ಜಪಕ್ಕೆ ಬಳಕೆಯನ್ನು ಮಾಡ್ಕೊಳ್ಬೋದು. ಇನ್ನು ಮಂತ್ರ ಜಪಕ್ಕೆ ಅಂತ ಹೇಳಿ ಏನಾದರೂ ನೀವು ರುದ್ರಾಕ್ಷಿಯನ್ನು ತೆಗೆದುಕೊಂಡಿದ್ದೀರಾ ಅಂತಂದರೆ ಪುನಃ ಮಂತ್ರ ಜಪ ಮಾಡಿ ನೀವು ಹಾಕುವಂಥದ್ದು, ಪುನಃ ಮಂತ್ರ ಜಪವನ್ನು ಮಾಡುವಂಥದ್ದು ಆ ರೀತಿಯಲ್ಲಿ ಮಾಡಬೇಡಿ. ಮಂತ್ರ ಜಪಕ್ಕೆ ಬೇರೆಯಾಗಿ ಇಟ್ಕೊಳ್ಳಿ. ಇನ್ನು ಗಂಡಸರು ಮಾಲೆಯನ್ನು ಹಾಕಿ ನೀವು ಈ ಒಂದು ಪೂಜೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ ಅಥವಾ ಮಂತ್ರ ಜಪಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಮನೆಯಲ್ಲಿ ಕೂಡ ಅಷ್ಟೇ ಸ್ತ್ರೀಯರು ಆಚರಣೆಯನ್ನು ಮಾಡ್ತೀವಿ ಅಂದ್ರೂ ಕೂಡ ಖಂಡಿತವಾಗ್ಲೂ ನೀವು ಕೂಡ ಆಚರಣೆಯನ್ನು ಮಾಡ್ಕೊಳ್ಬೋದು. ಇನ್ನು ಶಿವನಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಪೂಜೆ ಆಗಲಿ, ಇದೊಂದೇ ಪೂಜೆ ಅಂತಲ್ಲ, ಯಾವುದೇ ಪೂಜೆ ಕಾರ್ಯಕ್ರಮಗಳನ್ನು ನೀವು ಮಾಡ್ಕೊಳ್ಬೇಕು, ಪೂಜೆ ಆಚರಣೆಗಳನ್ನು ಮಾಡ್ಕೊಳ್ಬೇಕು ಅಂದರೆ ಕೆಳಗೆ ಅಂದರೆ ಕುಳಿತುಕೊಳ್ಳೋಕ್ಕಾಗಿ ಒಂದು ಪೀಠವನ್ನು ಹಾಕ್ಕೊಳ್ಳಿ ಅಥವಾ ದರ್ಬೆ ಚಾಪೆ ಬರುತ್ತೆ ಅದನ್ನು ಕೂಡ ಹಾಕಿ ಕುಳಿತುಕೊಂಡು ಮಂತ್ರಜಪ ಆಗಲಿ ಅಥವಾ ಪೂಜೆಗಳನ್ನಾಗಲಿ ನೀವು ದಯವಿಟ್ಟು ಮಾಡಿ. ಇದಿಷ್ಟು ಕೂಡ ಸರಳವಾಗಿ ಹೇಳುವಂಥ ಒಂದು ನಿಯಮಗಳಾಗಿದೆ. ಇನ್ನು ಉಪವಾಸದ ವಿಚಾರವಾಗಿ ಬರೋದಾದರೆ ಅವತ್ತಿನ ದಿನ ಈರುಳ್ಳಿ ಬೆಳ್ಳುಳ್ಳಿ ಆಹಾರವನ್ನು ತೆಗೆದುಕೊಳ್ಬಾರ್ದು, ಜೊತೆಗೆ ಅನ್ನವನ್ನು ಸೇವನೆಯನ್ನು ಮಾಡೋ ಹಾಗಿಲ್ಲ. ಬದಲಾಗಿ ಹಣ್ಣು ಹಾಲನ್ನು ತೆಗೆದುಕೊಳ್ಬಹುದು. ತುಂಬ ನಿಶಕ್ತಿ ಇದೆ, ಸಾಧ್ಯ ಆಗಲ್ಲ ಅಂತವರು ನೀವು ಅವಲಕ್ಕಿ ಪ್ರಸಾದವನ್ನು ಕೂಡ ನೀವು ತೆಗೆದುಕೊಳ್ಬಹುದು. ಇದಿಷ್ಟು ಕೂಡ ಉಪವಾಸದ ಬಗ್ಗೆ ಆಯಿತು. ಇನ್ನು ಜಾಗರಣೆ ಬಗ್ಗೆ ಕೂಡ ಪ್ರಶ್ನೆಗಳನ್ನು ಕೇಳ್ತೀರಾ, ಹಾಗಾಗಿ ಅದರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಜಾಗರಣೆ ವಿಚಾರವಾಗಿ ಬರೋದಾದ್ರೂ ಕೂಡ ಸಂಪೂರ್ಣ ಒಂದು shivarathri ಹೆಸರಲ್ಲೇ ಹೇಳಿರೋ ರೀತಿಯಲ್ಲಿ ರಾತ್ರಿಯಲ್ಲಿ ನಾವು ಜಾಗರಣೆಯನ್ನು ಮಾಡ್ತೀವಿ. ಸಂಪೂರ್ಣವಾಗಿ ಎಚ್ಚರ ಇದ್ದು ಶಿವನ ಜಪಗಳನ್ನು ಮಾಡಬೇಕು. ಬದಲಾಗಿ ನಾವು ಟಿವಿಗಳನ್ನು ನೋಡೋದಾಗಲಿ ಅಥವಾ ಕುಳಿತುಕೊಂಡು ಅನಾವಶ್ಯಕ ಮಾತುಗಳನ್ನು ಆಡೋದಾಗಲಿ ಆ ರೀತಿ ಮಾಡಬೇಡಿ. ಸರಿಯಾದ ಒಂದು ತುಂಬ ಶುಭಯೋಗದಲ್ಲಿ ಬಂದಿದೆ. ಹಾಗಾಗಿ ಸಾಧ್ಯವಾದಷ್ಟು ಮಟ್ಟಿಗೆ ನೀವು ಈ ಒಂದು shivarathriಯ ಸಂಪೂರ್ಣ ಒಂದು ಅನುಭವವನ್ನು ಪಡೀರಿ ಅಂತಲೇ ಹೇಳ್ಬೋದು. ಹಾಗೆ ಜಾಗರಣೆಯನ್ನು ಮರುದಿನ ಅಂದರೆ ಪೂಜೆ ಎಲ್ಲವನ್ನು ಕೂಡ ಮಾಡಿ ಪಾರಣೆಯನ್ನು ಮಾಡಿ ಮಧ್ಯಾಹ್ನದ ವೇಳೆಗೆ ಸಾಧ್ಯವಾದಷ್ಟು ನಿದ್ದೆಯನ್ನು ಮಾಡಬೇಡಿ. ಅಂತಂದರೆ 16ನೇ ತಾರೀಕು ಕೂಡ ಅಷ್ಟೇ ಹಗಲಿನಲ್ಲಿ ನಿದ್ದೆಯನ್ನು ಮಾಡೋ ಹಾಗೆ ಇಲ್ಲ. ಇದು ಜಾಗರಣೆ ವಿಚಾರವಾಗಾಯಿತು. ಇನ್ನು ಉಪವಾಸವನ್ನು ಮುರಿಲಿಕ್ಕಾಗಿ ಫೆಬ್ರವರಿ 16ನೇ ತಾರೀಕು ಬೆಳಗ್ಗೆ 6:45 ನಂತರ ನಾವು ಪಾರಣೆಯನ್ನು ಮಾಡಬೇಕಾಗತ್ತೆ. ಅಂದರೆ ಅಡುಗೆ ನೈವೇದ್ಯವನ್ನು ಮಾಡಿ ಶಿವನಿಗೆ ಸಮರ್ಪಣೆಯನ್ನು ಮಾಡಿ ನಂತರ ನಾವು ಕೂಡ ಊಟವನ್ನು ಮಾಡಬೇಕಾಗತ್ತೆ. ಇದು ಶಿವನಿಗೆ ಸಂಬಂಧಪಟ್ಟಂತೆ ಒಂದು ಉಪವಾಸ ಹಾಗೆ ಜಾಗರಣೆ ಮತ್ತು ಪೂಜಾ ಸಮಯದ ಬಗ್ಗೆ ಮಾಹಿತಿ ಆಯಿತು. ಈಗ ಪೂಜಾ ವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ಯಾರೆಲ್ಲ ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀರಾ ಅವರಿಗಾಗಿ ನನ್ನ ಮುಂದಿನ ವಿಡಿಯೋನ ದಯವಿಟ್ಟು ನೋಡಿ. ಇನ್ನು ಪಂಚೋಪಚಾರ ಪೂಜೆ ಅಂದರೆ ಶಿವನಿಗೆ ಸಂಬಂಧಪಟ್ಟಂತೆ ಪಂಚೋಪಚಾರ ಅಂದರೆ 5 ಉಪಚಾರಗಳಲ್ಲಿ ನಾವು ಪೂಜೆಯನ್ನು ಮಾಡುವಂಥದ್ದು. ಯಾಕಂದರೆ ಕೆಲವರಿಗೆ ಪೂಜೆ ಪುನಸ್ಕಾರಗಳನ್ನು ಹೆಚ್ಚಾಗಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೂ ಕೂಡ ಶಿವನಿಗೆ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅನ್ನೋದು ಕೂಡ ಇರುತ್ತೆ. ನಾವಿಲ್ಲಿ ಸಾಮಾನ್ಯವಾಗಿ ಪಂಚಭೂತಗಳು ಅಂದರೆ ಪೃಥ್ವಿ, ಹಾಗೆ ಆಕಾಶ ಮತ್ತು ಜಲ, ವಾಯು, ಅಗ್ನಿ ಈ ಒಂದು ಪಂಚಭೂತಗಳ ಮಿಶ್ರಣವನ್ನು ಮಾಡಿ ಭಗವಂತನಿಗೆ ಪೃಥ್ವಿ ತತ್ವದಿಂದ ಒಂದು ಗಂಧದ ಸಮರ್ಪಣೆಯನ್ನು ಮಾಡೋದಾಗಿರ್ಬೋದು, ಆಕಾಶ ತತ್ವದಿಂದ ಪುಷ್ಪ ಹಾಗೆ ನಾವು ಘಂಟಾನಾದವನ್ನು ಮಾಡೋದಂತಾಗಿರ್ಬೋದು, ಜಲತತ್ವದಿಂದ ನೀರಿನ ಅಭಿಷೇಕಗಳನ್ನು ಮಾಡೋದಂತಾಗಿರ್ಬೋದು, ಇನ್ನು ವಾಯುತತ್ವಕ್ಕೆ ಸಂಬಂಧಪಟ್ಟಂತೆ ಧೂಪಗಳನ್ನು ಬೆಳಗಿಸೋದಂತಾಗಿರ್ಬೋದು, ಇನ್ನು ಅಗ್ನಿತತ್ವಕ್ಕೆ ಸಂಬಂಧಪಟ್ಟಂತೆ ದೀಪಗಳನ್ನು ಬೆಳಗಿಸುವಂಥದ್ದಾಗಿರ್ಬೋದು. ಇದೆಷ್ಟನ್ನೂ ಕೂಡ ನಾವು ಸೇರಿಸ್ಕೊಂಡು ಒಂದು ಸರಳವಾಗಿ ಕೂಡ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೋದು. ಆದರೆ ಅದಕ್ಕೂ ಮುಂಚೆ ಸಂಕಲ್ಪವನ್ನು ಮಾಡೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಯಾವ ಒಂದು ಉದ್ದೇಶಕ್ಕಾಗಿ ನೀವು ಈ ಒಂದು shivarathri ಆಚರಣೆಯನ್ನು ಮಾಡ್ತಿದ್ದೀರಾ ಅಥವಾ ಒಂದು ಮಂತ್ರ ಜಪವನ್ನು ಮಾಡ್ತಿದ್ದೀರಾ ಅದನ್ನು ಹೇಳೋದು ಮುಖ್ಯ ಆಗುತ್ತೆ. ಹಾಗಾಗಿ ಮೊದಲು ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಶಿವನ ಪೂಜೆಗೆ ಅಗತ್ಯವಾಗಿ ನಾವು ಭಸ್ಮದ ಒಂದು ಲೇಪನವನ್ನು ಮಾಡೇ ಮಾಡ್ತೀವಿ. ಆದರೆ ಭಸ್ಮದ ಜೊತೆಗೆ ಚಂದನವನ್ನು ನೀವು ಉಪಯೋಗವನ್ನು ಮಾಡಿ ಶಿವನಿಗೆ ಸಮರ್ಪಣೆಯನ್ನು ಮಾಡಿ, ಇದರಿಂದ ಲಕ್ಷ್ಮಿಯ ಅನುಗ್ರಹವೂ ಕೂಡ ಪ್ರಾಪ್ತಿಯಾಗುತ್ತೆ. ಯಾಕಂದರೆ ನಮಗೆ ಲೌಕಿಕ ಸುಖವೂ ಬೇಕು, ಅಂದರೆ ಹಣ ಈ ರೀತಿ ಎಲ್ಲ ಆಸೆಗಳು ಕೂಡ ನೆರವೇರಬೇಕು ಅಂತಂದಾಗ ನಾವು ಬರೀ ಭಸ್ಮವನ್ನು ಉಪಯೋಗವನ್ನು ಮಾಡದೆ ಉಳಿದಂತೆ ಗಂಧವನ್ನು ಕೂಡ ನಾವು ಸೇರಿಸಿ ಶ್ರೀಗಂಧ ಆಗಿರಲಿ ಅಥವಾ ಚಂದನವನ್ನು, ವಿಶೇಷವಾಗಿ ಚಂದನವನ್ನು ಕೂಡ ನಾವು ತೆಗೆದುಕೊಂಡು ಅದನ್ನು ಮಿಶ್ರಣವನ್ನು ಮಾಡಿ ನಂತರ ಯಾರೆಲ್ಲ ಗೃಹಸ್ಥರಾಗಿರ್ತೀರಾ ನಾವು ಈ ರೀತಿಯಲ್ಲಿ ಶಿವನಿಗೆ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಶಿವನಿಗೆ ಪ್ರಿಯವಾದಂತೆ ಬಿಲ್ವಪತ್ರೆ ಆಗಿರಲಿ ಅಥವಾ ನಂದಿ ಬಟ್ಟಲು ಹೂವು ಅಂತ ಕೂಡ ಹೇಳ್ತೀವಿ, ಹಾಗೆ ಶಿವನಿಗೆ ಗಣಗಲೆ ಹೂವು, ಹಾಗೆ ಅತ್ಯಂತ ಪ್ರಿಯವಾಗಿ ತುಂಬೆ ಹೂವಾಗಿರ್ಬೋದು, ಇನ್ನು ಕೆಂಪು ದಾಸವಾಳ ಹಾಗೆ ಮಲ್ಲಿಗೆ ಹೂವನ್ನು ಕೂಡ ನೀವು ಶಿವನಿಗೆ ಸಮರ್ಪಣೆಯನ್ನು ಮಾಡ್ಬೋದು. ಇನ್ನು ನೈವೇದ್ಯದ ವಿಚಾರವಾಗಿ ಬರೋದಾದರೆ ಅಕ್ಕಿ ಹಿಟ್ಟಿನ ತಂಬಿಟ್ಟಾಗಿರ್ಬೋದು, ಹಾಗೆ ಶಿವನಿಗೆ ಹಣ್ಣುಗಳನ್ನು ನೈವೇದ್ಯವಾಗಿ ಕೂಡ ಮಾಡ್ಬೋದು. ಇನ್ನು ಪಾನಕವನ್ನು ನೈವೇದ್ಯವಾಗಿ ಶಿವನಿಗೆ ಸಮರ್ಪಣೆಯನ್ನು ಮಾಡ್ಬೋದು, ಬೇಲದ ಪಾನಕವನ್ನು ಸಮರ್ಪಣೆಯನ್ನು ಮಾಡ್ಬೋದು. ಇನ್ನು ದೀಪಾರಾಧನೆಯ ವಿಚಾರವಾಗಿ ಬರೋದಾದರೆ ತೆಂಗಿನಕಾಯಿಯ ದೀಪಾರಾಧನೆ ಆಗಿರ್ಬೋದು ಅಥವಾ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ವಿಶೇಷವಾಗಿ ಶಿವನಿಗೆ ನೀವು ಮಾಡ್ಬೋದು. ಇನ್ನು ಮಂತ್ರ ಅಥವಾ ಸ್ತೋತ್ರಗಳ ವಿಚಾರವಾಗಿ ಬರೋದಾದರೆ ನಾನು ಯಾವಾಗಲೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ದಾರಿದ್ರ್ಯ ದಹನ ಶಿವನ ಸ್ತೋತ್ರ. ಹೌದು, ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಶಿವನ ದೇವಸ್ಥಾನಗಳಲ್ಲಿ ಅಥವಾ ಶಿವನ ಪೂಜೆಗಳಲ್ಲಿ ಹೇಳೋದ್ರಿಂದ ಲಕ್ಷ್ಮಿ ಅಂದರೆ ಹಣದ ವಿಚಾರಗಳು ಎಷ್ಟೋ ಬಗೆಹರಿತಾ ಹೋಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಅಷ್ಟೇ ಶಿವನ ಯಾವುದೇ ಮಂತ್ರ ಸ್ತೋತ್ರಗಳನ್ನು ಹೇಳಿದರೂ ಕೂಡ ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಹೇಳಿ ನೋಡಿ, ಅದ್ಭುತವಾಗಿ ಕೆಲಸವನ್ನು ಮಾಡುತ್ತೆ. ಇದು ಬಹಳನೇ ಸರಳವಾಗಿ ಆಚರಣೆ ಮಾಡುವಂಥ ವಿಧಾನ ಆಯಿತು. ಹಾಗೆ ಸಂಕಲ್ಪವನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ತಿಳ್ಕೊಳ್ಳೋಣ. ಪೂಜೆಗೂ ಮುನ್ನ ನೀವು ಮನೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ನಂತರ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದು ನಾಣ್ಯವನ್ನು ಹಿಡಿದು ಶಿವನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಯಾವ ಉದ್ದೇಶಕ್ಕಾಗಿ ಮಾಡ್ತಿದ್ದೀರಾ ಅಂತ ಹೇಳಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಈಗ ಈ ಒಂದು ಸಂಕಲ್ಪ ಏನಿದೆ, ನಾವು ಸಾಮಾನ್ಯವಾಗಿ ಹಬ್ಬ ವ್ರತಗಳಲ್ಲಿ ಆರೋಗ್ಯ, ಐಶ್ವರ್ಯ ಈ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ತೀವಿ. ಆದರೆ ಈ ಒಂದು ಶಿವರಾತ್ರಿಯಲ್ಲಿ ಮುಖ್ಯವಾಗಿ ಯಾವುದೋ ಒಂದು ಕೆಲಸ ನಿಮಗೆ ಸಾಧ್ಯ ಆಗ್ತಿಲ್ಲ ಅಥವಾ ಬಹಳನೇ ಆ ಕೆಲಸ ತಡೆ ಆಗ್ತಿದೆ ಅನ್ನೋರು ನೀವು ಸಂಕಲ್ಪವನ್ನು ಮಾಡಿ, ಅದೊಂದೇ ವಿಚಾರವಾಗಿ ಸಂಕಲ್ಪವನ್ನು ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಆ ಕೆಲಸ ನೆರವೇರುತ್ತೆ. ಕೈಯಲ್ಲಿ ಅಕ್ಷತೆ, ಹೂವು, ನಾಣ್ಯವನ್ನು ಹಿಡಿದು ನೀವು ಈ ರೀತಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಮಮೋಪಾಥ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಾಹ್ಮಣ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವತ್ಸವ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ. ಈಗ ಯಾವ ಒಂದು ಸಂವತ್ಸರ ನಡೀತಿದೆ ಅದನ್ನು ಹೇಳ್ಕೊಳ್ಬೇಕು. ವಿಶ್ವಾವಸುನಾಮೆ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಮಾಘ ಮಾಸೆ ಕೃಷ್ಣ ಪಕ್ಷೆ ಚತುರ್ದಶ್ಯಾಂ ಶುಭತಿಥೌ, ಯಾವ ಒಂದು ವಾರ ಅದನ್ನು ಹೇಳ್ಕೊಳ್ಬೇಕು. ರವಿವಾಸರೆ ಯುಕ್ತಾಂ ಶುಭ ನಕ್ಷತ್ರೆ ಶುಭಯೋಗೆ ಶುಭಕರಣೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ shivarathri ಪುಣ್ಯಕಾಲೆ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮಮ ಕ್ಷೇಮ ಸ್ಥೈರ್ಯ ವಿಜಯ ಆಯುರ್ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಇಷ್ಟ ಕಾಮಾರ್ಥ ಸಿದ್ಧ್ಯರ್ಥಂ ಮಮ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಮಂಗಳವ್ಯಾಪ್ತರ್ಥಂ ಶ್ರೀ ಸಾಂಬ ಸದಾಶಿವ ಪ್ರಸಾದೇನ ಸಕುಟುಂಬಸ್ಯ ಜ್ಞಾನ ವೈರಾಗ್ಯ ಮೋಕ್ಷ ಪ್ರಾಪ್ತ್ಯರ್ಥಂ ವರ್ಷೇ ವರ್ಷೇ ಪ್ರಯುಕ್ತೆ shivarathri ಪುಣ್ಯಕಾಲೆ ಸಾಂಬ ಪರಮೇಶ್ವರ ಪೂಜಾಂ ಕರಿಷ್ಯೆ ಅಂಥೇಳಿ ನೀವು ಈ ರೀತಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಅಥವಾ ಪರ್ಟಿಕ್ಯುಲರ್ ಆಗಿ ನಾನು ಇದೊಂದೇ ವಿಚಾರವಾಗಿ ನಾನು ಸಂಕಲ್ಪವನ್ನು ಮಾಡ್ತಿದ್ದೀನಿ ಅಂತ ಯಾರೆಲ್ಲ ಬಯಸ್ತೀರಾ, ಅಥವಾ ಒಂದೇ ಕೆಲಸಕ್ಕಾಗಿ ನಾನು ಸಂಕಲ್ಪವನ್ನು ಮಾಡ್ಕೊಳ್ತಿದ್ದೀನಿ ಅಂತನ್ನೋರು ನಿಮ್ಮ ಯಾವ ಕಾರ್ಯ ಆಗಬೇಕು ಅದನ್ನು ಹೇಳಿಕೊಂಡು ಅದಾದ ನಂತರ ಇದರ ಒಂದು ಪ್ರಯುಕ್ತವಾಗಿ ನಾನು shivarathri ಪುಣ್ಯಕಾಲೆ ಪರಮೇಶ್ವರ ಪೂಜಾಂ ಕರಿಷ್ಯೆ ಅಂಥೇಳಿ ನೀವು ಕೇಳ್ಕೊಳ್ಬೇಕಾಗತ್ತೆ. ಹಾಗೆ ಯಥಾಶಕ್ತಿ ಅನುಸಾರ ಅಂತಲೇ ಹೇಳಿ ನೀವು ಪೂಜೆಯನ್ನು ಆರಂಭವನ್ನು ಮಾಡ್ಕೊಳ್ಬೇಕಾಗತ್ತೆ. ಇದು ಸಂಕಲ್ಪದ ಒಂದು ಮಂತ್ರ ಆಯಿತು. ಇನ್ನು ಯಾರು ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಳ್ತೀರಾ ಅವ್ರಿಗಾಗಿ ಮುಂದಿನ ವಿಡಿಯೋದಲ್ಲಿ ನಾನು ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀನಿ. ಯಾಕಂದರೆ ಈಗಾಗಲೇ ವಿಡಿಯೋ ತುಂಬಾ ಲೆಂತಿ ಆಗಿರೋದ್ರಿಂದ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮಂತ್ರ, ವಿಶೇಷವಾಗಿ ಒಂದು ಮಂತ್ರ, ಹಾಗೆ ನಾನು ನಿಮಗೆ ಪೂಜಾ ವಿಧಾನವನ್ನು ಯಾರು ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀವಿ ಅನ್ನೋರಿಗಾಗಿ ಅದೊಂದು ವಿಡಿಯೋನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.